ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಇದು ಪಿಕಪ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಹಾಕೀನಿ ಸರ್.
ಮಾಡಲ್ ಎಷ್ಟು ಗಾಡಿ?
2014 ಸರ್.
2000?
14 ಸರ್.
14. ಓನರು?
ಓನರ ಮೂರನೇ ಓನರ್ ತಗೋರು ಸರ್, ತಗೋರು ನಾಲ್ಕನೇ ಓನರ್ ಸರ್.
ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಅದು ಬಿಟ್ರೆ ಬಾ ಕಿದ್ದಾಗಿ ಸರ ಬಂದಿದೆ.
Tyre condition?
Tyre ನಾಲ್ಕು ಸೀಲ್ ಅದಾವೆ ಸರ್.
ನಾಲ್ಕು ಸೀಲ್ ಇದೆ.
ಹ್ಞೂ.
2000 ಎಷ್ಟು ಮಾಡಲು?
14 ಸರ್.
14.
ಹ್ಞೂ.
ಪಿಕಪ್ಪಲ್ಲಿ ಯಾವ್ದು ಗಾಡಿ?
ಪಿಕಪ್ಪಲ್ಲಿ DA engine ಬರ್ತದೆ ಸರ್.
1.3ನಾ, 1.7?
1.3 ಬರ್ತದೆ ಸರ್.
1.3 ಬರುತ್ತೆ.
ಹಾಂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗು ಏನು ಮಾಡಿಸಿಲ್ಲ ಗಾಡಿಗೆ?
ಎಷ್ಟು ಫಿಟ್ಟಿಂಗ್ ಏನೂ ಇಲ್ಲ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಆಯ್ತು, ಟೇಪ್ ಐತೆ ಸರ, ಚಲೋ ಐತಿ ಆದ್ರೆ ಚಲೋ ಟೇಪ್ ಗೀಪ್ ಎಲ್ಲ ಐತೆ ಸರ್ ಎಷ್ಟು.
ಹ್ಞೂ ಹ್ಞೂ ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಇದು ಸಿಂದಗಿ ತಾಲೂಕು ಸರ, ಕಕ್ಕಳಿ ಮೇಲೆ ಅಂತೇಳಿ, ಜಿಲ್ಲಾ ಬಿಜಾಪುರ, ತಾಲೂಕು ಸಿಂದಗಿ ಸರ್.
ಲೋನು ಯಾವುದಿಲ್ಲ ಗಾಡಿ ಮೇಲೆ?
ಏನೂ ಇಲ್ಲ ಸರ್, ಲೋನ್ ಪಿನ್ ಏನಿಲ್ಲ, ಎಲ್ಲ ಕ್ಲಿಯರ್ ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗಿದೆ ಸರ್.
ಎಲ್ಲ ಚೆನ್ನಾಗೈತೆ.
ಓಕೆ.
ಎಷ್ಟು ಹೇಳ್ತೀರಿ ಈ ಗಾಡಿಗೆ ರೇಟು?
ಓಕೆ ಸರ್, 3 ಲಕ್ಷ ಹೇಳಿ ಸರ್.
ಎಷ್ಟು, 3 ಲಕ್ಷನಾ?
ಹಾಂ ಸರ್.
3 ಲಕ್ಷ ಹೇಳ್ತಿದ್ರು.
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಏನು ಬಂದು ಪಾರ್ಟಿ ನೋಡಿ ಸರ್, ಇನ್ನೊಂದು 5-10 ಹೆಚ್ಚು ಕಮ್ಮಿ ಆಯ್ತು ಸರ್.
ಈಗ 3 ಲಕ್ಷ ಹೇಳ್ತಿದ್ದೀರಾ?
ಹಾಂ ಸರ್.
ಒಂದು 5-10 ಬಿಡ್ತೀರಾ?
ಹಾಂ ಸರ್.
2014?
ಹಾಂ, 14 ಸರ್.
14. ಓನರು?
ಓನರ್ ಮೂರನೇ ಓನರ್ ತಗೋರ್ ನಾಲ್ಕನೇ ಓನರ್ ಸರ್.
ತಗೊಂಡ್ರು ನಾಲ್ಕನೇ ಓನರ್ ಆಗ್ತಾರೆ.
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ಎಲ್ಲ ರನ್ನಿಂಗ್ ಐತೆ ಸರ್. ಇನ್ನೂ 10, 15, 20 20 ದಿನ ಅದಾವೆ ಸರ್.
ಹ್ಞೂ, ಓಕೆ. ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಇದು ಕಕ್ಕಳಿ ಮೇಲೆ ಐತೆ ಸರ್, ಸಿಂದಗಿ ತಾಲೂಕು ಕಕ್ಕಳಿ ಮೇಲೆ.
ಮೈಲೇಜ್ ಎಷ್ಟು ಬರುತ್ತೆ ಗಾಡಿ ಇದು?
ಮೈಲೇಜ್ 13, 12 ಕೊಡ್ತಾರೆ ಸರ್.
3 ಲಕ್ಷ ಹೇಳ್ತೀರಾ, ಒಂದು 5ರಿಂದ 10 ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay okay.
Thank you.
Okay.